ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ಬಂದಿರೋ ಉದ್ದೇಶವಾದರೂ ಇಷ್ಟೇ. 2 ದಿನಗಳ ಕಾಲ ಬಂದ್ಗೆ ಕರೆ ಕೊಟ್ಟಿದ್ದಂಥ ಅವರು ಕೊಟ್ಟಂಥ ಉದ್ದೇಶ ಬಂದು ಕರೆ ಕೊಟ್ಟಿದ್ದ ಕಾರಣ ಏನಂತಂದರೆ, ಸರಿಸುಮಾರು 60ರಿಂದ 70 ಬೇಳೆಕಾಳುಗಳ ರೇಟ್ಗಳು ಮೋದಿಯವರು ಬಂದಮೇಲೆ ಜಾಸ್ತಿ ಆಯಿತು, ಜನಜೀವನ ಬದುಕಲಿಕ್ಕೆ ಕಷ್ಟ ಆಗ್ತಿದೆ, ಆ ಕಷ್ಟದ ವಾತಾವರಣ ನಿರ್ಮಾಣ ಆಗಿದೆ, ಸಾಮಾನ್ಯ ಜನ ಬದುಕಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ ಅಂತ ನಾನು ಮೊದಲು ಹೇಳಿದ್ದೀನಿ, ಮತ್ತೆ ಒಮ್ಮೆ ಹೇಳ್ತಾ ಇದ್ದೀನಿ. 2014ರಲ್ಲಿದ್ದಂಥ ಬೇಳೆಕಾಳುಗಳ ದರ 100 ರೂಪಾಯಿ ಗಡಿ ದಾಟಿತ್ತು. ಇವತ್ತು 2019ರಲ್ಲಿದ್ದೀವಿ, 100 ರೂಪಾಯಿ ಗಡಿ ಒಳಗಡೆ ಇದೆ. ಒಂದು ಸಣ್ಣ ಉದಾಹರಣೆ ಅಂದರೆ, ಸಾರಿನ ಬೆಳೆ ಅವತ್ತು 2014ರಲ್ಲಿ 180ರಿಂದ 200 ರೂಪಾಯಿ ದಾಟಿತ್ತು. ಇವತ್ತು ಕೇವಲ 60ರಿಂದ 70 ರೂಪಾಯಿ ಸಿಗ್ತಾ ಇದೆ. ಮತ್ತೆಲ್ಲಿ ಬೇಳೆಕಾಳುಗಳ ಬೆಲೆ ಜಾಸ್ತಿ ಆಯಿತು? ಜೊತೆಗೆ ಮೋದಿಯವರು ಬಂದ ಮೇಲೆ 18,452 ಹಳ್ಳಿಗಳಿಗೆ ನಿರಂತರ ವಿದ್ಯುತ್ ಶಕ್ತಿ, ಅಂದರೆ 24 ಗಂಟೆ ಕರೆಂಟು. ನಾನು ಪದೇ ಪದೇ ಹೊತ್ತಿ ಹೇಳ್ತಾ ಇದ್ದೀನಿ, ಹಳ್ಳಿಗಳಲ್ಲಿ 24 ಗಂಟೆ ಕರೆಂಟ್ ಬಂದಿದ್ದು ಮೋದಿಯವರು ಬಂದ ಮೇಲೆ. ಅದು 18,452 ಹಳ್ಳಿಗಳು. ಇದರಲ್ಲಿ 3,000 ಹಳ್ಳಿಗಳಿಗೆ ವಿದ್ಯುತ್ ಶಕ್ತಿನೇ ಇರಲಿಲ್ಲ. ಜೊತೆಗೆ ಮೋದಿಯವರು ಬರಲಿಕ್ಕೆ ಮುಂಚೆ, ಅಂದರೆ ಸರಿಸುಮಾರು 10 ವರ್ಷ UPA ಸರ್ಕಾರದಲ್ಲಿ ಗ್ಯಾಸ್ ಸಿಲಿಂಡರ್ಗೋಸ್ಕರ 2ರಿಂದ 3 ದಿನ ಕ್ಯೂ ನಿಲ್ತಾ ಇದ್ರು. ಇವತ್ತು 6ರಿಂದ 7 ಕೋಟಿ ಜನಕ್ಕೆ ಬಡವರಿಗೆ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಕೊಡೋದಲ್ಲದೆ ಕ್ಯೂ ನಿಲ್ಲದಿರಲಿ, ಬುಕ್ ಮಾಡಿದ 6 ಗಂಟೆ ಒಳಗೆ ಸಿಲಿಂಡರ್ ಸಿಗುವಂಥ ವ್ಯವಸ್ಥೆ ದಕ್ಕಿದೆ. ಇದಲ್ಲದೆ 10 ಕೋಟಿ ಕುಟುಂಬಕ್ಕೆ ಆಯುಷ್ಮಾನ್ ಕಾರ್ಡ್, ಅಂದರೆ ಆರೋಗ್ಯ ಕಾರ್ಡ್ ನಡಿ ಆ ಕುಟುಂಬಕ್ಕೆ 5 ಲಕ್ಷ ಉಚಿತವಾದ ವೆಚ್ಚವನ್ನು ಭರಿಸುವಂಥ ಒಂದು ಆಯುಷ್ಮಾನ್ ಕಾರ್ಡ್ BPL ಕಾರ್ಡ್ದಾರರಿಗೆ ಮನೆವರೆಗೆ ತಲುಪುವಂಥ ಕೆಲಸ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮೋದಿಯವ್ರನ್ನ ತಗೊಳ್ಳಕ್ಕೆ ಮತ್ತು ಮೋದಿಯವ್ರಿಗೆ ಸರ್ಕಾರಕ್ಕೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಬಡಪರ ಇಲ್ಲ ಅಂತ ಏನು ತಗಲಿಕ್ಕೆ ಬಂದು ಕರೆ ಕೊಟ್ಟಿದ್ರು, ಆ 2 ದಿನ ಬಂದು ಸಂಪೂರ್ಣ ಯಶಸ್ವಿಯಾಗದಿರಲಿ, ಸಂಪೂರ್ಣ ವಿಫಲವಾಗಿದೆ. ಜೊತೆಗೆ ಇದೇ ಸಂದರ್ಭದಲ್ಲಿ ನಿಮಗೇನಾದರೂ ಹೋರಾಟ ಮಾಡುವಂಥ ಕಿಚ್ಚಿದ್ದಿದ್ರೆ ಬಹುಶಃ ನೀವು ರಾಜ್ಯ ಸರ್ಕಾರದ ವಿರುದ್ಧ ಮಾಡಬೇಕಿತ್ತು. ಕಾರಣ, ಕುಮಾರಸ್ವಾಮಿ ಅವರ ಬಂದಂಥ ಸಂದರ್ಭದಲ್ಲಿ, ಅಂದರೆ 6ರಿಂದ 7 ತಿಂಗಳು ಏನು ಕಳೆದಿದೆ, ಒಂದು ಯೂನಿಟ್ ಕರೆಂಟ್, ಒಂದು ವಿದ್ಯುತ್ ಶಕ್ತಿ ಬಿಲ್ ಏನು ಬರ್ತಾ ಇದೆ, ಒಂದು ಯೂನಿಟ್ಗೆ 3 ಸಲ ಕರೆಂಟ್ ಬಿಲ್ನ ಜಾಸ್ತಿ ಮಾಡುವಂಥ ಕೆಲಸ ಮಾಡಿದ್ದಾರೆ. 2 ಸಲ ಪೆಟ್ರೋಲ್ ಮೇಲೆ, ಡೀಸೆಲ್ ಮೇಲೆ ಟ್ಯಾಕ್ಸ್ನ ಜಾಸ್ತಿ ಮಾಡಿದ್ದಾರೆ. ಇದಲ್ಲದೆ KSRTC ಮತ್ತು ಸಾರಿಗೆ ವ್ಯವಸ್ಥೆಯನ್ನು ಬಸ್ ದರಗಳೇನಿದ್ದು ಅದರ ಮೇಲೆ ಬಂದಂಥ ಸಂದರ್ಭದಲ್ಲೇ ಮಾನ್ಯ DC ತಮ್ಮಣ್ಣವರು ಸಾರಿಗೆ ಸಚಿವರು ಏನಿದ್ದಾರೆ ಜಾಸ್ತಿ ಮಾಡಿದರು, ಈಗ ಕೂಡ ಜಾಸ್ತಿ ಮಾಡ್ತೀನಿ ಪ್ರಸ್ತಾಪ ಇಟ್ಟಿದ್ದಾರೆ. ಇದು ಒಂಥರ ಹಾಸ್ಯಾಸ್ಪದವಾಗಿದೆ. ಯಾಕಂದರೆ ಕಳೆದ 3-4 ತಿಂಗಳಿಂದ 13 ರೂಪಾಯಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಕುಗ್ಗಿದೆ. ಅಂಥದ್ರಲ್ಲೂ ಈಗ ಜಾಸ್ತಿ ಮಾಡ್ತಾ ಇದ್ದಾರಲ್ಲ, ನಿಮ್ಮ ಹೋರಾಟ ಏನಿದ್ರು ಇದರ ವಿರುದ್ಧ ಆಗಬೇಕಾಗಿತ್ತು, ಅದು ನೀವು ಮಾಡಲಿಲ್ಲ. ಜೊತೆಗೆ ಯಾವ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂತು ರೈತರ ಹೆಸರು ಹೇಳ್ಕೊಂಡು, ಅಂತ ರೈತರ ಹೆಸರು ಹೇಳ್ಕೊಂಡು ಏನು ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಇವತ್ತು ಹೈನುಗಾರಿಕೆ ಅಂತಂತಂದರೆ ಮಂಡ್ಯದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಕಮ್ಮಿ ರೈತರಿಗೆ ಹಾಲಿನ ದರ ದೊರೀತಾ ಇದೆ ಅಂದರೆ ಬರೀ 20 ರೂಪಾಯಿ ಮಂಡ್ಯದಲ್ಲಿ ಮಾತ್ರ. ಇದಲ್ಲದೆ ಅವತ್ತು ಯಡಿಯೂರಪ್ಪನವ್ರು ಘೋಷಿಸಿದಂಥ ಪ್ರೋತ್ಸಾಹ ಧನ ಏನಿದೆ, 6-7 ತಿಂಗಳಿಂದ ಆ ಹೈನುಗಾರಿಕೆ ಅಂದರೆ ಹಾಲು ಮಾರೋನಿಗೆ ರೈತನಿಗೆ ಸಿಗ್ತಾ ಇಲ್ಲ, ಅದು ಬಂದಾಗಿದೆ. ಇದಲ್ಲದೆ ಮೋದಿಯವರು ಈಗಾಗಲೇ ಘೋಷಣೆ ಮಾಡಿರುವ ಹಾಗೆ 1700 ರೂಪಾಯಿ, 750 ರೂಪಾಯಿ ಭತ್ತಕ್ಕೆ ಏನು ಬೆಂಬಲ ಬೆಲೆ ಘೋಷಣೆ ಮಾಡಿ 2000 ಮೆಟ್ರಿಕ್ ಟನ್ನನ್ನು ಖರೀದಿ ಮಾಡಿ ರೈತರಿಂದ ಅಂತ ಏನು ಹೇಳಿದ್ದಾರೆ, ಅದಕ್ಕೆ ಇವತ್ತರೆಗೂ ನೀವು ಖರೀದಿ ಕೇಂದ್ರ ಓಪನ್ ಆಗಿಲ್ಲ. ನವೆಂಬರ್ ಭತ್ತ ಬೆಳೆದಿದ್ದು ಕೂಡ ಇವತ್ತರೆಗೂ ಕೂಡ ಯಾವ ರೈತನೂ ಕೂಡ ಯಾವ ಖರೀದಿ ಕೇಂದ್ರದಲ್ಲಿ ಮಾರದೆ ದಲ್ಲಾಳಿಗಳ ಕೈಗೆ ಮಾರಾಟ ಆಗಿ ಕೇವಲ 1100ಕ್ಕೆ ಆ ರೈತನಿಗೆ ಮಾರ್ಕೊಂಡಲ್ಲ ಪಾಪ ರೈತ, ಪ್ರತಿಯೊಬ್ಬ ರೈತ ಅಂತ ರೈತನಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನೀವು ವಿಫಲರಾಗಿದ್ದೀರಿ. ನಿಮ್ದೇನಾದ್ರು ಹೋರಾಟ ಇದ್ದರೆ ಇಂಥ ರೈತನ ಪರ, ಇಂಥ ಈ ವ್ಯವಸ್ಥೆ ಪರ ನೀವು ಹೋರಾಟ ಇರಬೇಕಿತ್ತು. ಈ ರಾಜ್ಯ ಸರ್ಕಾರ ನಿರಂತರ ಬೆಲೆ ಏನು ಜಾಸ್ತಿ ಮಾಡ್ತಾ ಇದೆ, ಅದೊಂದೇ ಅಲ್ಲ, ಸಬ್ ರಿಜಿಸ್ಟರ್ ಬೆಲೆ ಕೂಡ ಜಾಸ್ತಿ ಮಾಡಿದ್ದೀರಿ, ರಿಜಿಸ್ಟ್ರೇಷನ್ ಫೀಸ್ ಹಲವಾರು ಬೆಲೆಗಳನ್ನ ಜಾಸ್ತಿ ಮಾಡಿದ್ದೀರಿ. ನಿಮ್ಮ ಹೋರಾಟ ನಿಜವಾಗ್ಲೂ ಹೋರಾಟ ಮಾಡಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಈ ರಾಜ್ಯ ಸರ್ಕಾರದ ವಿರುದ್ಧ ಮಾಡಬೇಕಿತ್ತು. ದಯಮಾಡಿ ನಿಮ್ಮ ಮುಂದಿನ ದಿನಗಳಲ್ಲಿ ಹೋರಾಟ ಏನು ಹಮ್ಮಿಕೊಳ್ಳದಿದ್ದರೆ ನ್ಯಾಯಯುತವಾದ ಜನರಿಗೆ ನ್ಯಾಯ ಕೊಡಿಸುವಂಥ ಹೋರಾಟ ಮಾಡಿದ್ರೆ ನಿಮಗೆ ಹೋರಾಟಕ್ಕೆ ಒಂದು ಬೆಂಬಲ ಸಿಗುತ್ತೆ. ಇದು ನಿಮ್ಮದು ಮೂರನೇ ಬಂದು, ನಿನ್ನೆ ಕರೆದಿದ್ದು 2 ಬಂದು, ಮೊದಲು ಸೆಪ್ಟೆಂಬರ್ಲಿ ಕರೆದಿದ್ದು 1 ಬಂದು ಕಂಪ್ಲೀಟ್ ಫೇಲ್ಯೂರ್ ಆಗಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಬಂದಿನ ಹೋರಾಟ ಏನಿದ್ರು ನ್ಯಾಯಯುತವಾದ ಹೋರಾಟಕ್ಕೆ ಸೀಮಿತಗೊಳಿಸಿ ಅಂತ ಹೇಳ್ತಾ ನಿಮ್ಮಗಳಿಗೆ ನಾನು ಒಂದು ಸಲಾಮ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ ಸ್ನೇಹಿತರೆ.